ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಏನು ಸೋಂಪುರದಲ್ಲಿ ಬಸವೇಶ್ವರನ ರಥೋತ್ಸವ ಮತ್ತು ಏನು ಈ ಜಾತ್ರಾ ಮಹೋತ್ಸವ ನಮ್ಮ ರುದ್ರೇಶನ ನೇತೃತ್ವದಲ್ಲಿ ಮತ್ತು ಗ್ರಾಮಸ್ಥರ ಎಲ್ಲ ಜೊತೆಗೂಡಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಲಕ್ಷಾಂತರ ಭಕ್ತರು ಇವತ್ತು ಇಲ್ಲಿಗೆ ಬರ್ತಾರೆ. ಸಂಕ್ರಾಂತಿಲಿ ಇಲ್ಲಿ ವಿಶೇಷವಾಗಿ ಏನು ಎಲ್ಲರಿಗೂ ಕಡಲೆಕಾಯಿ, ಕಬ್ಬು, ಗಿಣ್ಣು ಎಲ್ಲ ಉಚಿತವಾಗಿ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಮತ್ತೆ ಇವತ್ತು ವಿಶೇಷತೆ ಅಂದ್ರೆ ಸುಮಾರು 450 ಜನ ಪುರೋಹಿತರಿಗೆ ಒಂದು ಗೌರವವನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ bjp ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ಮತ್ತೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಇದೀಗ kannada ಖ್ಯಾತ ಚಲನಚಿತ್ರ ಚಿತ್ರದ ರಂಗದ ನಟರಾದಂತಹ ದುನಿಯಾ ವಿಜಯ್ ಅವರು ಈಗ ದರ್ಶನ ಮುಗಿಸ್ಕೊಂಡು ತೆರಳಿದ್ದಾರೆ. ಅನೇಕ ಸ್ವಾಮೀಜಿಗಳು ಇಲ್ಲಿಗೆ ಬಂದು ಭಕ್ತರಿಗೆ ಆಶೀರ್ವಾದವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಂದ್ರೆ ನಗರದಲ್ಲಿ ಒಂದು ಗ್ರಾಮೀಣ ಸೊಬಗಿನ ಒಂದು ಎಲ್ಲಾ ರೀತಿಯ ಒಂದು ಸಂಕ್ರಾಂತಿ ಹಬ್ಬವನ್ನ ಇಲ್ಲಿ ಆಯೋಜನೆ ಮಾಡಿದ್ವಿ. ಯಾಕಂದ್ರೆ ಬೆಂಗಳೂರು ಪಟ್ಟಣದಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಸಿಗೋದಿಲ್ಲ. ಹಾಗಾಗಿ ಇವತ್ತು ಎಲ್ಲಾ ಬೆಂಗಳೂರಿನಿಂದ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲರೂ ಬಸವಣ್ಣನ ಆಶೀರ್ವಾದ ಪಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.
Prajadhvani TV ವೀಕ್ಷಕರಿಗೆ ನಂದಿ ಬಸವೇಶ್ವರ ವಿಶೇಷತೆ.
ಇಲ್ಲಿ ಏನೇ ಮನ್ಸಲ್ಲಿ ಅಂದ್ಕೊಂಡು ಭಕ್ತರು ಏನೋ ಅಲ್ಲಿ ಹರಕೆ ಸಲ್ಲಿಸ್ತಾರೆ, ಅದು ಕಾರ್ಯ ಆಗ್ತಾ ಇದೆ. ಹಾಗಾಗಿ ವರ್ಷ ವರ್ಷ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ಬಂದು ಆಶೀರ್ವಾದ ತಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಬಸವೇಶ್ವರ ಸ್ವಾಮಿ ಸ್ಥಾಪನೆ ಆಗಿದೆ.
ಸುಮಾರು 19 ವರ್ಷದ ಹಿಂದೆ ಇದು ಜಾತ್ರಾ ಮಹೋತ್ಸವ ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು 20 ವರ್ಷದಿಂದ ಇಲ್ಲಿ ಬಸವಣ್ಣನ ಒಂದು ರಥೋತ್ಸವ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೀವಿ. ಎಲ್ಲಾ ಗ್ರಾಮಸ್ಥರು ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ದಾಸೋಹನ ಸುಮಾರು ಲಕ್ಷಾಂತರ ಜನಕ್ಕೆ ದಾಸೋಹ ಕಾರ್ಯಕ್ರಮ ಇರ್ತದೆ. ಬಸವಣ್ಣ ಇದೇ ರೀತಿ ಇನ್ನ ಎಲ್ಲಾ ಬೆಂಗಳೂರಿಂದ ಇನ್ನ ಲಕ್ಷಾಂತರ ಜನ ಇಲ್ಲಿಗೆ ಆಗಮಿಸಿ ದರ್ಶನವನ್ನ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ.
ಬಸವೇಶ್ವರ ಸ್ವಾಮಿ ಉದ್ಭವ ಮೂರ್ತಿನ ಪ್ರತಿಷ್ಠಾಪನೆ ಆಗಿದೆ.
ಶಶಿಕುಮಾರ್ ಅಂದ್ಬಿಟ್ಟು
ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ?
ಸರ್, ಸುಮಾರು 20 ವರ್ಷದಿಂದ ಜಾತ್ರೆ ಶುರುವಾಗಿದ್ದು, ಸಣ್ಣದೊಂದು ದೇವಸ್ಥಾನ ಇತ್ತು, ಜೀರ್ಣೋದ್ಧಾರ ಮಾಡಿ 20 ವರ್ಷದಿಂದ ಜಾತ್ರೆ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ರುದ್ರೇಶಣ್ಣ ಅವ್ರ ನೇತೃತ್ವದಲ್ಲಿ. ಹಳ್ಳಿ ಸೊಗಡು ಮರೆಮಾಚಬಾರ್ದು, ಬೆಂಗಳೂರು ನಗರೀಕರಣ ಆಗಿ ಗ್ರಾಮಾಂತರಗಳೆಲ್ಲ ಬೆಂಗಳೂರು ನಗರ ಆಗ್ತಾ ಇದೆ. ಅದರಿಂದ ಮುಂದಿನ ಪೀಳಿಗೆಗೆ ಈ ತರ ವಾತಾವರಣ ಹಬ್ಬ ಎಲ್ಲ ಬಂದ್ರೆ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಸಂಕ್ರಾಂತಿ ಉತ್ಸವ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಎಲ್ರಿಗೂ ಒಳ್ಳೇದಿಂದು ಒಳ್ಳೆ ಮಾತಾಡಿ, ಎಲ್ಲ ಆದಷ್ಟು ಎಲ್ರಿಗೂ ಒಳ್ಳೇದ್ ಮಾಡಿ.